ಮಾಧ್ಯಮ ಮಿತ್ರರಿಗೂ first of all thank you so much ಇಲ್ಲಿವರೆಗೂ ಬಂದಿದ್ದಕ್ಕೆ. And special special thanks to ನಮ್ಮ KK jungle resort. So ಹೆಸರು ತಕ್ಕಂಗೆ ಜಂಗಲ್, ಫುಲ್ಲು ಪರಿಸರದ ಮಧ್ಯೆ ಆರಾಮಾಗಿ ಖುಷಿ ಖುಷಿಯಾಗಿ ಟೆನ್ಷನ್ ಎಲ್ಲ ರಿಲೀಫ್ ಆಗೋದಕ್ಕೆ ರೀಚಾರ್ಜಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಯಾವಾಗಲೂ ತಿಂಗಳಿಗೊಂದ್ಸತಿ ಅಥವಾ ಮ್ಯಾಕ್ಸಿಮಮ್ ಒಂದು 3 ಮಂತ್ಸ್ ಒನ್ಸ್ ಆದ್ರೂ ನಾವು ಫ್ಯಾಮಿಲಿ ಜೊತೆ ಎಲ್ಲಾದ್ರೂ ಹೋಗೇ ಹೋಗ್ತೀವಿ. ಬೆಂಗಳೂರಲ್ಲಿ ಸುತ್ತಮುತ್ತ ತಿರುಗಾಡೋದಕ್ಕೂ ಬೆಂಗಳೂರಿಂದ ಆಚೆ ಬರೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಆ ಥರ ಒಂದು ರಿಲ್ಯಾಕ್ಸಿಂಗ್ ಪ್ಲೇಸ್ಗೆ ಇವತ್ತು ನಾನು ವಿಸಿಟ್ ಮಾಡಿದ್ದೆ. ಸೊ ಇವತ್ತೇ ಇದು ಓಪನಿಂಗ್ ಆಗಿರೋದು. ಆ್ಯಂಡ್ ಮೆಂಬರ್ಶಿಪ್ ಕೂಡ ಇದೆ. ಸೊ ಮರಿಬೇಡಿ ಯಾರು ಕೂಡ, ಮೆಂಬರ್ಶಿಪ್ನ ಮಾಡ್ಕೊಳ್ಳಿ. ನಿಮಗೆ ಡಿಸ್ಕೌಂಟ್ಸ್ ಇರುತ್ತೆ, ಆಮೇಲೆ ನಿಮಗೆ ಸ್ಪೆಷಲ್ ಆಫರ್ಸ್ ಇರುತ್ತೆ, ಅಥವಾ ಸ್ಪೆಷಲ್ ಆಗಿ ಏನಾದರೂ ಒಂದು ಈವೆಂಟ್ ನಡೀತಿದೆ ಅಥವಾ ಯಾವ್ದಾದ್ರು ಕಾನ್ಸರ್ಟ್ಸ್ ನಡೀತಿದೆ ಅಂತ ಅಂದಾಗ ನಿಮಗೆ ಮೆಸೇಜ್ ಬರುತ್ತೆ. ಸೊ ನೀವು ಅವಾಗ ಬಂದು ಜಾಯಿನ್ ಆಗ್ಬೋದು. ಈ ಹೊಸ ವರ್ಷಕ್ಕಂತೂ ಇನ್ನು ಜಾಸ್ತಿ ಜಾಸ್ತಿ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಇದು ಅವರ ಮೊದಲನೇ ವರ್ಷ. ಸೊ ಹಾಗಾಗಿ ಈ ಹೊಸ ವರ್ಷಕ್ಕೆ ಹೊಸ ವರ್ಷದ ಮುಂಚೆನೆ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ, ಎಲ್ಲನೂ ಫುಲ್ ಅಚ್ಚುಕಟ್ಟಾಗಿ ರೆಡಿ ಆಗಿದೆ. ಸೊ ನೀವೆಲ್ಲರೂ ಬಂದು ಎಂಜಾಯ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಸರ್ ಓನರು, ಇವರು ಪವರು. ಸೊ ಪವರು ಓನರು ಎರಡು ಇದ್ರೇನೆ ಒಂದು ಕಂಪ್ಲೀಟ್ ಏನಂತಾರೆ ಒಂದು ಕಮಿಟಿ ಅಂತ ಅನ್ಸೋದು. ಸೊ ಸಖತ್ ಖುಷಿ ಆಯ್ತು ನಮ್ಗೆ ಇಲ್ಲಿಗೆ ಬಂದು. ಆ್ಯಂಡ್ ನಮ್ಮ ಹುಡುಗರು ಎಲ್ಲ ಮಸ್ತ್ ಮಜಾ ಮಾಡಿದ್ವಿ. ಆ್ಯಂಡ್ ಅಂದ್ರೆ ಈಗ ಇಡೀ ಫ್ಯಾಮಿಲಿ ಬಂದ್ರೆ ಹೆಂಗಪ್ಪ ಅಂತ ನೀವು ಯೋಚನೆ ಮಾಡ್ಬೋದು. ರೆಸಾರ್ಟ್ ಅಂದ್ಮೇಲೆ ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರತ್ತೆ, ಎಲ್ಲಾ ಏಜ್ ಗ್ರೂಪ್ ಅವರು ಕೂಡ ಎಂಜಾಯ್ ಮಾಡ್ಬೋದು ಅಂತ. ಅದೇ ರೀತಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರು ಕೂಡ ಎಂಜಾಯ್ ಮಾಡ್ಬೋದು. ಆ ಥರದ್ದು ಪ್ಲಾನ್ ಮಾಡಿ ಇಟ್ಟಿದ್ದಾರೆ. ಯಾಕಂದ್ರೆ ಯೂಶಲಿ ಏಜ್ ಆದವ್ರನ್ನ ಕರ್ಕೊಂಬರಕ್ಕಾಗಲ್ಲ, ಬೇಡ ಬಿಡಿ ಅಂತ ಹೇಳುವಂತ ಪರಿಸ್ಥಿತಿ ನಮ್ಮನೆಗಳಲ್ಲೂ ಬಂದಿರುತ್ತೆ. ಆರಾಮಾಗಿ ಅವ್ರನ್ನೂ ಕರ್ಕೊಂಡ್ಬರ್ಬೋದು. ಅವ್ರಿಗೆ ಅಂತಾನೆ ಸಪ್ರೇಟ್ ಪ್ಲೇಸ್ಗಳಿದೆ, ಅವರು ಕೂಡ ಎಂಜಾಯ್ ಮಾಡ್ಬೋದು, ಜೊತೆಗೆ ನಾವು ಎಂಜಾಯ್ ಮಾಡ್ಬೋದು, ಅಪ್ಪ ಅಮ್ಮನೂ ಎಂಜಾಯ್ ಮಾಡ್ಬೋದು, ಅಕ್ಕ ತಮ್ಮ, ಅಣ್ಣ ತಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರೂ ಎಂಜಾಯ್ ಮಾಡ್ಬೋದು. ಸೊ ಕಂಪ್ಲೀಟ್ ಫ್ಯಾಮಿಲಿ ಬನ್ನಿ, ಮಸ್ತ್ ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿ. ಆ್ಯಂಡ್ ಈ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿನ ಇನ್ವೈಟ್ ಮಾಡ್ತದೆ. So please come and you are always welcome to KK Jungle.
ಸ್ನೇಹಿತರು, ಅಣ್ಣಂದ್ರು, ತಮ್ಮಂದ್ರು ಪ್ರತಿಯೊಬ್ಬರಿಗೂ ಇಲ್ಲಿ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. Let me extend my warm welcome first of all media ಮೆಂಬರ್ಸ್ಗೆ, because ನಿಮ್ಮ ಸಪೋರ್ಟ್ ಮೊದಲನೇ. Thank you madam. ಮೊದಲನೇ ಯಶಸ್ಸು ಏನಿದೆ ಅದು ನಿಮ್ಮಿಂದಲೇ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಇನ್ವೈಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. So we are KK Group of Institution. ಇದು ಹೊಸ ವೆಂಚರ್ ನಮ್ಮದು. We are already in education, in automobile. ಈಗ ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಬರಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. So this is a first venture, KK Jungle Resorts, KK Groups. And why not, ಮೇಡಮ್ಗೆ, Sushmita madam ಅವ್ರಿಗೆ ಹಾರ್ಟ್ಲಿ welcome madam. ನಿಮ್ಮ ಸಪೋರ್ಟು ನಮಗೆ ತುಂಬ ಅವಶ್ಯಕತೆ ಇದೆ, because ನಿಮ್ಮಂಥ ಪ್ರತಿಭೆಗಳು ನಮ್ಮನ್ನು ಗುರುತಿಸಿ ನಮ್ಮನ್ನು ಒಂದು ಟೈಮ್ ಕೊಟ್ಟು ಬಂದಿರೋದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ first of all. And madam ಹೇಳ್ತಾ ಇರೋ ರೀತಿಯಾಗಿ ನಾವು The most ಕೊಡ್ಲಿಕ್ಕೆ, ಕ್ವಾಲಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. As KK jungle resorts ಬಂದ್ಬಿಟ್ಟು we have the biggest pool. ಯಾವುದೇ ಮದುವೆ ಕಾರ್ಯಕ್ರಮಗಳು ಒಂದು 500 ಜನ, 400 ಜನ, 1000 ಜನವರೆಗೂ ಅಕೊಮಡೇಟ್ ಮಾಡಲಿಕ್ಕೆ ನಮ್ಮಲ್ಲಿ ಫೆಸಿಲಿಟಿ ಇದೆ. ಔಟ್ಡೋರ್ ಇವೆಂಟ್ ಮಾಡಲಿಕ್ಕೆ ಫೆಸಿಲಿಟಿ ಇದೆ ಆ್ಯಂಡ್ ಇಂಡೋರ್ ಕನ್ವೆನ್ಷನ್ ಮಾಡ್ಲಿಕ್ಕೆ ಫೆಸಿಲಿಟಿ ಇದೆ. ನೀವು ಎಷ್ಟೇ ಜನ ಬನ್ನಿ, ನಾವು ನಿಮ್ಮನ್ನು ತೃಪ್ತಿ ಪಟ್ಟು ಕಳಿಸ್ತೀವಿ. ಆ್ಯಂಡ್ ಆಕ್ಟಿವಿಟೀಸ್ ಬಂದರೆ ನಾವು ಗ್ರಾಮೀಣ ಪ್ರತಿಭೆಗೆ ಒತ್ತು ಕೊಡ್ಲಿಕ್ಕೆ ಇಷ್ಟಪಟ್ರಿ. ಸೊ ಅದಕ್ಕೆ ಮಣ್ಣು ಆಕ್ಟಿವಿಟೀಸ್, ನಾವು ಹಳೆ ಕಾಲದಲ್ಲಿ ಬುದ್ರಲ್ಲಿ ಹೆಸರು ಗದ್ದೆಯಲ್ಲಿ ಆಡ್ತಾ ಇರೋ ಥರ ಆಕ್ಟಿವಿಟೀಸ್ ತಂದಿದ್ದೀರಿ. ಆ್ಯಂಡ್ ಎಸ್, ಸ್ನೂಕರ್ ಆಗಿರ್ಬೋದು, ನಿಮಗೆ ಅಡ್ವಾನ್ಸ್ಡ್ ಆಕ್ಟಿವಿಟೀಸ್ ಆಗಿರ್ಬೋದು, ಪ್ರತಿಯೊಂದು ಇದೆ. And we are also soonly coming up with Ayurvedic also, so that refreshment ಅಂತ ಬಂದರೆ ಒಂದು ದಿನದಲ್ಲೇ ನಾನು ನಿಮ್ಮನ್ನು ಯಾರನ್ನೂ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ. ನೀವೇ ಇಲ್ಲಿ ಒಂದು ದಿನ ಇರೋರು ಒಂದು ತಿಂಗಳು ಇರ್ತೀನಿ ಅನ್ನೋ ಥರ ನಾನು ನಿಮಗೆ ಕಮಿಟ್ಮೆಂಟ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಆಸ್ ಮೇಡಮ್ ಹೇಳ್ತಾ ಇದ್ರು, New Year is coming. New ಇಯರ್ಗೆ ತುಂಬ ಆಕ್ಟಿವಿಟೀಸ್ ಇದೆ. ನ್ಯೂ ಇಯರ್ವರೆಗೂ ಹೋಗೋದೇ ಬೇಡ. ದಸರಾ ನಡೀತದೆ, ದಸರಾಗೆ ಬನ್ನಿ. ಒಬ್ರಿಬ್ರೆಲ್ಲ ಫ್ಯಾಮಿಲಿ ಸಮೇತ ಬನ್ನಿ. ಆಲ್ ಏಜ್ ಕ್ಯಾಟಗರಿ, ಮೇಡಮ್ ಹೇಳ್ದಂಗೆ ಚಿಕ್ಕ ಮಕ್ಕಳಿಂದ ದೊಡ್ಡ ಹಿರಿಯರವರೆಗೂ ನಮಗೆ ಅಕೊಮಡೇಟ್ ಮಾಡಿ ನಿಮ್ಮನ್ನು ರಿಫ್ರೆಶ್ ಮಾಡಲಿಕ್ಕೆ ಒಂದು ಹೊಸ ಮನೋಭಾವನೆಯಲ್ಲಿ ಕಳಿಸ್ಕೊಡೋದಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. And thank you so much for everybody. If something is missed out, our pleasures, ದಯವಿಟ್ಟು ಕ್ಷಮಿಸಬೇಕು. ಎಲ್ಲರಿಗೂ ಪ್ರತಿಯೊಬ್ಬರು ಕಂಫರ್ಟಬಲ್ ಆಗಿದ್ದೀರಿ ಅಂತ ಇಷ್ಟಪಡ್ತೀನಿ. Thank you so much.
Thank you.
Jungle ರೆಸಾರ್ಟ್ಗೆ welcome. And ಈ ರೆಸಾರ್ಟ್ ಬಂದು ಒಂದು ಕಂಪ್ಲೀಟ್ ಪ್ಯಾಕೇಜ್. ಯಾಕೆಂದರೆ ಒಂದು ಫ್ಯಾಮಿಲಿ ಆಗಿರ್ಬೋದು, ಆರ್ ಒಂದು ಬಾಯ್ಸ್ ಟ್ರೂಪ್ ಅಥವಾ ಒಂದು ಕಿಟಿ ಪಾರ್ಟಿ ಗರ್ಲ್ಸ್ ಟೀಮ್ ಆಗಿರ್ಬೋದು, ಈ ಥರ ಒಂದು ಎಂಟರ್ಟೈನ್ಮೆಂಟ್ ಆ್ಯಂಡ್ ರಿಲ್ಯಾಕ್ಸೇಷನ್ಗೆ ಬರಬೇಕು. ಹೆಸರಲ್ಲಿನೇ KK jungle resort ಅಂತ ಇದೆ. ಜಂಗಲ್ ಅಂತ ಅಂದ ತಕ್ಷಣ ನಿಮಗೆ ಆ ನೇಚರ್ ಥೀಮ್ ಇರುತ್ತೆ ಅಂತ ಒಂದು ಕಾನ್ಸೆಪ್ಟ್ ಇರ್ತೀವಿ. But I am sure 100% ಇಲ್ಲಿ ಬಂದಮೇಲೆ ನಿಮಗೆ ಕಂಪ್ಲೀಟ್ ನೇಚರಲ್ಲಿ ಇರೋ ಥರ ಫೀಲ್ ಆಗುತ್ತೆ. ಆ್ಯಂಡ್ ನೀವಿಲ್ಲಿ ಬಂದ ಮೇಲೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ 100% ರೆಫರ್ ಮಾಡ್ತೀರಾ. ಆ್ಯಂಡ್ ಇಲ್ಲಿ ಆ್ಯಂಬಿಯನ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ನಿಮಗೆ ಸ್ಟೇ ಆಗಿರ್ಬೋದು, ವೆರಿ ರೀಸನಬಲ್ ಕಾಸ್ಟಿಂಗಲ್ಲಿ ಇರುತ್ತೆ. ಇನ್ಕ್ಲೂಡಿಂಗ್ ನಿಮಗೆ DJs, events, destination marriage, ಯಾರ್ಯಾರಿಗೆ ಆ ಕಾನ್ಸೆಪ್ಟ್ ಇರುತ್ತೋ ನಮ್ಮಲ್ಲಿ full complete package, including makeup, costume designing and floral wedding, catering, ಇದು ಎಲ್ಲಾನು ಒಂದೇ ಪ್ಯಾಕೇಜಲ್ಲಿ ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಎಕ್ಸ್ಟ್ರಾ ಡೀಟೇಲ್ಸ್ ಏನೇ ಬೇಕಾದರೂ ನಮ್ಮ ನಂಬರ್ಗೆ ಅಥವಾ ನಮ್ಮ ವೆಬ್ಸೈಟಲ್ಲಿ ಕಾಂಟ್ಯಾಕ್ಟ್ ಮಾಡಿ. Thank you.